ಓಕೆ, ಇನ್ನೊಂದು ಕ್ವಶನ್ ಕೇಳಲೇಬೇಕು. ನೀವು ಬಿಗ್ ಬಾಸ್ ಮನೆಗೆ ಹೋಗೋದಕ್ಕೂ ಮುಂಚೆನೆ ದರ್ಶನ್ ಅವ್ರ ಫ್ಯಾನ್ ನಾನು ಅಂತ ಹೇಳ್ಕೊಂಡಿದ್ರಿ. ಅದೇ ರೀತಿಯಾಗಿ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಇದ್ರ ಬಗ್ಗೆ ಚರ್ಚೆ ಆಗ್ತಾ ಇತ್ತು. ಅನೇಕ ಡಿ ಬಾಸ್ ಅಭಿಮಾನಿಗಳು ಕೂಡ ನಿಮಗೆ ವೋಟ್ ಮಾಡ್ತೀವಿ ನಾವು ಅಂತ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಮಾತನಾಡ್ತಾ ಇದ್ರು. ದರ್ಶನ್ ಅವರು ಕೂಡ ಈಗ ಬೇಲ್ ಮೇಲೆ ಹೊರಗಡೆ ಬಂದಿದ್ದಾರೆ, ಅವ್ರಿಗೆ ಟ್ರೀಟ್ಮೆಂಟ್ ನಡೀತಾ ಇದೆ ಬಿ ಜಿ ಎಸ್ ಆಸ್ಪತ್ರೆಯಲ್ಲಿ. ದರ್ಶನ್ ಅವ್ರ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ?
Darshan sir is such a such a sweetheart. ನಾನು ತುಂಬ ಇಷ್ಟಪಡುವಂಥ ವ್ಯಕ್ತಿ ಅವರು, ನನ್ನ ಫೇವ್ರೆಟ್ ಸ್ಟಾರ್. ಅದೆಲ್ಲರಿಗೂ ಗೊತ್ತು, ಇಡೀ ಕರ್ನಾಟಕಕ್ಕೆ ಗೊತ್ತು ನಾನು ದರ್ಶನ್ ಸರ್ ಫ್ಯಾನ್ ಅಂತ. ಈಗ ಟ್ರೀಟ್ಮೆಂಟ್ ತೊಗೊಳ್ತಾ ಇದ್ದಾರೆ ಅಂತ ಕೇಳಿದ್ದು ನಂಗೆ ಒಂದು ಸ್ವಲ್ಪ ಶಾಕಿಂಗ್. ಆಚೆ ಬಂದ ತಕ್ಷಣ ನಾನು ಕೇಳಿದ ಫಸ್ಟ್ ಕ್ವಶನ್ನು ನಮ್ಮ ಮಮ್ಮಿನ, ಮನೆಗೆ ಬಂದ ತಕ್ಷಣ ದರ್ಶನ್ ಸರ್ ರಿಲೀಸ್ ಆದ್ರಾ ಅಂತ ಕೇಳಿದೆ. ಅವರು ಅಂದರೆ ಒಂದು ಸ್ವಲ್ಪ ದಿನಗಳ ಮಟ್ಟಿಗೆ ರಿಲೀಸ್ ಆಗಿದ್ದಾರೆ, ಬಟ್ ಅವ್ರಿಗೆ ಹಾಸ್ಪಿಟಲೈಸ್ಡ್ ಆಗಿದ್ದಾರೆ, ಇವಾಗ ಏನೋ ಟ್ರೀಟ್ಮೆಂಟ್ ನಡೀತಾ ಇದೆ ಅಂತಂದಾಗ ಬೇಜಾರಾಯಿತು. ಯಾಕೆ ಕಷ್ಟಗಳ ಮೇಲೆ ಕಷ್ಟಗಳು ಅವ್ರಿಗೆ ಬರ್ತಿದೆ, ಅವ್ರಿಗೆ ಯಾಕೆ ಇದೆಲ್ಲ ಆಗ್ತಾ ಇದೆ ಅಂತಂದ್ಬಿಟ್ಟು ನಂಗೆ ಬೇಜಾರಾಯಿತು. ಆದಷ್ಟು ಬೇಗ ಅವರು ಆರೋಗ್ಯನೂ ಹುಷಾರು ಮಾಡಿಕೊಂಡು, ಆಮೇಲೆ ಅವ್ರು ಏನೋ ಒಂದು ಈಗ ಒಂದು ಸಮಸ್ಯೆನಲ್ಲಿ ಸಿಗಾಕೊಂಡಿದ್ದಾರೆ, ಅದರಿಂದ ಹೊರಗೆ ಬಂದು ಅವ್ರಿಗೆ ಒಳ್ಳೇದಾಗಬೇಕು ಅಂತ ನಾನು ದೇವ್ರ ಹತ್ರ ಬೇಡ್ಕೊಳ್ತೀನಿ. And D Boss celebrities, lots of love to you guys. ಪ್ರತಿಯೊಂದು ಟ್ರೋಲ್ನಲ್ಲೂ D Boss support, I mean D Boss ಅಭಿಮಾನಿಗಳ ಸಪೋರ್ಟ್ ನಿಮಗಿರುತ್ತೆ. ನಾವಿದ್ದೀವಿ ನಿಮ್ಮ ಜೊತೆ, ಹೆದರ್ಕೊಂಬೇಡಿ ಹೊರಗಡೆ ಬಂದ್ರಿ ಅಂತ. ನಮ್ಮ I mean ಜನದ ಪ್ರೀತಿ ಗೆದ್ದಿದ್ದೀರಾ, ಡಿ ಬಾಸ್ ಅಭಿಮಾನಿ ಬಳಗ ನಿಮ್ಮ ಜೊತೆ ಇರುತ್ತೆ. ಈ ಥರ ಕಮೆಂಟ್ಸ್ಗಳನ್ನೂ ನಾನು ಓದಿದ್ದೀನಿ, ಅಂದರೆ ಎಲ್ಲ ಕಮೆಂಟ್ಸ್ಗಳ ಜೊತೆಗೆ ಈ ಥರ ಕಮೆಂಟ್ಸ್ಗಳನ್ನೂ ನಾನು ಓದಿದ್ದೀನಿ. So thank you so much. ನಿಮಗೂ ಕೂಡ ಖುಷಿ ಆಗುತ್ತೆ. ಯಾಕಂದರೆ ಬಿಗ್ ಬಾಸ್ಗೆ ಹೋಗೋದಕ್ಕಿಂತ ಮುಂಚೆನೂ ಕೂಡ ಡಿ ಬಾಸ್ ಫ್ಯಾನ್ಸ್ಗಳು ತುಂಬ ಸಪೋರ್ಟ್ ಮಾಡ್ತಿದ್ರು. ಬಿಗ್ ಬಾಸ್ಗೆ ಹೋದರೂ ಕೂಡ ನಾ ಆಚೆಗಡೆ ತುಂಬ ಸಪೋರ್ಟ್ ಮಾಡಿದ್ದಾರೆ, ಅದು ಕಾಣಿಸ್ತು. ಇಡೀ ಕರ್ನಾಟಕನೂ ಸಪೋರ್ಟ್ ಮಾಡಿದೆ, ಡಿ ಬಾಸ್ ಫ್ಯಾನ್ಸು ಸಪೋರ್ಟ್ ಮಾಡಿದ್ದಾರೆ. ಎಂಟೈರ್ ಕರ್ನಾಟಕಕ್ಕೆ ಮೈ ಏನೋ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ.
ಎಸ್ ಅನುಷಾ, ನನ್ನ ಕೊನೆ ಪ್ರಶ್ನೆ, ಬಿಗ್ ಬಾಸ್ ಮುಗೀತು, what next?
ಅದು ನನ್ನ ಪ್ರಾಜೆಕ್ಟ್ಸ್ಗಳಿದೆ. ಈಗ ಧರ್ಮ ಒಟ್ಟಿಗೆ ಒಂದು ಬ್ಯಾಂಗ್ಳೂರಿನಂತ ಒಂದು ಸಿನಿಮಾ ನಾವು ಕಮ್ ಶೂಟಿಂಗ್ ಕಂಪ್ಲೀಟ್ ಮಾಡಿ ಡಬ್ಬಿಂಗ್ ಕೂಡ ಆಯಿತು. ಮೇ ಬಿ ಅದು ಅವ್ರು ಆಚೆ ಬಂದಮೇಲೆ ರಿಲೀಸ್ ಆಗುತ್ತೆ ಅನಿಸುತ್ತೆ. ಸೊ ಅದು ಒಂದು ರಿಲೀಸಿಗೆ ರೆಡಿ ಇದೆ. ತೂಫಾನ್ ಅಂತ ಒಂದು ಸಿನಿಮಾ ಮೊನ್ನೆ, ಅಂದರೆ ನಾನು ಬಿಗ್ ಬಾಸ್ಗೆ ಹೋಗೋದಕ್ಕೂ ಮುಂಚೆ ಗ್ಲಿಮ್ಸ್ ಲಾಂಚ್ ಆಯಿತು, ಅದು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಅದು ಶೂಟಿಂಗ್ ಇನ್ನೂ ಆನ್ ಪ್ರೋಸೆಸ್ಸಲ್ಲಿದೆ. ನಾನು ಅವ್ರಿಗೆ ಮೂರು ತಿಂಗಳು ಬ್ಯುಸಿ ಇದ್ದೀನಿ ಅಂತ ಹೇಳಿದೆ. ಈಗ ನಾನು ಆಚೆ ಬಂದಿರೋದ್ರಿಂದ ಪ್ರಾಬಬ್ಲಿ ಅದು ಶೂಟಿಂಗ್ ರೆಸ್ಯೂಮ್ ಆಗಿ ಶೂಟ್ ಸ್ಟಾರ್ಟ್ ಮಾಡ್ಬೋದು. ಆ್ಯಂಡ್ ಇನ್ನೊಂದು ಸಿನಿಮಾ ಇದೆ, ಪ್ರಿಯಾಂಕಾ ಉಪೇಂದ್ರ ಅವ್ರ ಜೊತೆಗೆ ಆ್ಯಕ್ಟ್ ಮಾಡಿರುವಂಥದ್ದು, ಅದು ಕೂಡ ರಿಲೀಸಿಗೆ ರೆಡಿ ಇದೆ. ಆ್ಯಂಡ್ ನೆಕ್ಸ್ಟ್ ಇನ್ನೊಂದೆರಡು ಮೀಟಿಂಗ್ಸ್ ಆಗಬೇಕು. ಈಗ ಸದ್ಯಕ್ಕೆ ಬ್ಯುಸಿ ಇರೋದ್ರಿಂದ ಒಂದು ಎರಡು ವಾರ ನನಗೆ ಟೈಮ್ ಕೊಡಿ ಅಂತ ಹೇಳಿದ್ದೀನಿ.
Anusha, Bigg Boss ಮನೆಯಿಂದ ಹೊರಗಡೆ ಬಂದ್ರಿ, ತುಂಬ ಫೇಮಸ್ ಆದ್ರಿ, ಇದು ತುಂಬ ಇಷ್ಟಪಟ್ಟರು ಕನ್ನಡಿಗರು. ನಿಮ್ಮ ಎಲ್ಲ ಪ್ರಾಜೆಕ್ಟು ಮತ್ತು ಮುಂದಿನ ಕೆಲಸಗಳೇನೇನಿದೆ ಅದೆಲ್ಲವೂ ಕೂಡ ಚೆನ್ನಾಗಾಗಲಿ, ಒಳ್ಳೆಯದಾಗಲಿ ಅಂತ zee Kannada News ವತಿಯಿಂದ ಹಾರೈಸ್ತೀವಿ.
Thank you so much. ನಿಮ್ಮೆಲ್ಲರೂ ಪ್ರೀತಿ ಆ್ಯಂಡ್ ಕರ್ನಾಟಕದ ಆಶೀರ್ವಾದ ನನ್ನ ಮೇಲೆ ಇರಲಿ. ನಿಮ್ಮನ್ನು ಯಾವತ್ತೂ ನಾನು ಡಿಸಪಾಯಿಂಟ್ ಮಾಡಲ್ಲ. ದಯವಿಟ್ಟು ಯಾವಾಗಲೂ ನನ್ನ ಜೊತೆ ಇರಿ ಅಂತ ನಾನು ಈ ಮೂಲಕ ಕೇಳ್ಕೊತೀನಿ. Thank you so much.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.